ಗುಲಾಬಿ ಬಣ್ಣದ್ದು.
ಹಾಂ, ರೋಸ್ ಕಲರ್
ನಂಬರ್ 1.
ನಂಬರ್ 1.
ಎಲ್ಲರೂ ಬೀಡಿ ಕಟ್ತೀರಾ?
ಎಲ್ಲ ಬೀಡಿ ಕಟ್ಟೋರು.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಲ್ಲ?
ಇವರೆಲ್ಲ 13 ವರ್ಷ ಆಯ್ತು. ಎಷ್ಟು? 40? ನಮ್ದೆಲ್ಲ 30 ಐತೆ.
ಹಾಂ, ಎಲ್ರದ್ದು 30.
ಅಂದ್ರೆ ನಮ್ಮ ಮದುವೆ
ಇಲ್ಲಿ 1 ನಂಬರ್ ಇದೆ, ಶಶಿ ಬೀಡಿ ಇದೆ, ಅಮರ್ ಬೀಡಿ ಇದೆ, ಲಕ್ಷ್ಮಿ ಬೀಡಿ ಇದೆ.
ಅದೆಂತದು ಮುಚ್ಚು ಮರಿ ಅಂತಕ್ಕೆ ನಾವು ಅಲ್ದ ಇದ್ದದ್ದು ಹೇಳ್ಕಲ್ದ.
ಅಷ್ಟೇ. ಬೀಡಿ ಸೇರ್ತಿದ್ರೆ ಯಾವ ಬೀಡಿ ಅದು?
1 ನಂಬರ್.
1 ನಂಬರಾ?
ಹ್ಞೂ,
1 ನಂಬರ್ ಅನ್ನೋದೇ ಕಂಪ್ನಿ,
ಅಲ್ಲ, ಇಲ್ಲಿ ಅವ್ರದ್ದು ಲೋಕಲ್ ಕಂಪ್ನಿ.
Local company.
ನಮ್ಮ ಬೆಂಗಳೂರಲ್ಲೇ SK,
ತೋರಿಸಿ ಅದು ಬೀಡಿ ಒಂದ್ಸಲ. SKನಾ?
ಬೆಂಗಳೂರಲ್ಲಿ SK. ಇದು 1 ನಂಬರ್.
ಹಾಂ, SK ಅಂತಾರೆ ಇದಕ್ಕೆ. ಇಲ್ಲಲ್ಲ, 1 ನಂಬರ್.
ಇಲ್ಲ, 1 ನಂಬರ್ ಅದು.
ಓ, ಇಲ್ಲಿ 1 ನಂಬರ್ ಬೀಡಿ ಅಂತ ಇದೆಯಲ್ಲ.
ನಿಮ್ಮದು ಕೋಲಾರ 1 ನಂಬರ್.
ಹಾಂ,
SK
ಎಷ್ಟಿದು ಪ್ಯಾಕೆಟ್ಗೆ?
20 ರೂಪಾಯಿ.
20 ರೂಪಾಯಿನಾ? ಎಷ್ಟು? 15 ರೂಪಾಯಿ ಇದು?
ಇದು 25 ರೂಪಾಯಿ.
25 ರೂಪಾಯಿ.
ಹಾಂ,
ಯಾವ ಕಲರ್ ದಾರ ಇರುತ್ತೆ ಅದಕ್ಕೆ?
ಇದು ಕೆಂಪು.
ಕೆಂಪ? ಅದು ತೋರಿಸಿ. ಗುಲಾಬಿ ಬಣ್ಣದ್ದು.
ಹಾಂ, ರೋಸ್ ಕಲರ್
ನಂಬರ್ 1.
ನಂಬರ್ 1.
ಅರೆ, ಅದು 30 ನಂಬರ್ದು ಅದೆಲ್ಲ ಹೇಳ್ತಾ ಇದ್ರು ಅವರು.
30 ನಂಬರ್ ಹಳೆ ಬಿಡಿ ಅದು.
ಹಳೇದಾ ಅದು?
ಗಣೇಶ್ 30 ನಂಬರು, ಮತ್ತು ಅಮರು, ಅದೆಲ್ಲ ಹಳೆ ಬಿಡಿ.
ಹಾಂ, ಈಗ ಯಾವ್ಯಾವ್ದು ಬರುತ್ತೆ ಬಿಡಿ?
ಇಲ್ಲಿ ಇವ್ರ ಮನೆ ಹತ್ರ ಒಬ್ಬ ಡಾಕ್ಟ್ರ್ ಬಂದಿದ್ರು ಒಂದು ದಿವಸ, ಸುಶೀಲಮ್ಮ ಪ್ರಿನ್ಸಿಪಾಲ್ರ ಮಗಳು.
ಹಾಂ
ನಾ ಹೀಗೆ ಬೀಡಿ ಸೇರ್ತಿದ್ದೆ, ಅದರಲ್ಲಿ ಏನು ರುಚಿ ಇದೆ ರಾಜು ಕೇಳಿದ್ರು. ನಾನು ಹೈಸ್ಕೂಲಲ್ಲಿ ಕಂಡಿರಲ್ಲ ಅವರು, ನಾವು ವಯಸ್ಸಿಗೆ ಹೋಗ್ತಿದ್ನಲ್ಲ. ಇಲ್ಲಮ್ಮ, ಎಂಥ ಒಂದು ಚಟ ಈಗ ಹೇಳು, ನನಗೆ ಅದೇನಿಲ್ಲ, ನಾನು ಒಂದು ಕಟ್ಟು ಬೀಡಿದು ಹಣ ಕೊಡ್ತೇನೆ. ರಮೇಶ್ ಅಣ್ಣ ಅಂಗಡಿ ಇತ್ತು ಆಗ.
ಹಾಂ, ಇಲ್ಲ.
ಹಾಂ, ಅಲ್ಲ ಶಾಲೆ ಪಕ್ಕದಲ್ಲಿ. ಇಲ್ಲಮ್ಮ, ನಾವೊಂದು ಚಟ ಮಾಡಿ ಆಯಿತು. ಅಲ್ಲ, ಅದೆಲ್ಲ ಹೆಲ್ತಿಗೆಲ್ಲ ಒಳ್ಳೇದಲ್ಲ ಮಾರಾಯ. ನಮ್ಮ ಡಾಕ್ಟ್ರ್ ಇವ್ರ ಮನೆ ಪಕ್ಕದವ್ರೆ.
ಹಾಂ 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 ಹಾಂ. ನೀವು ಯಾವ್ಯಾವ ಸೇರ್ತೀರಾ beedi?
ಯಾವುದು?
beedi.
ಇಲ್ಲಿ 1 ನಂಬರ್ ಇದೆ, ಶಶಿ ಬೀಡಿ ಇದೆ, ಅಮರ್ ಬೀಡಿ ಇದೆ, ಲಕ್ಷ್ಮಿ ಬೀಡಿ ಇದೆ.
ಹಾಂ, ಯಾವ್ಯಾವ ದಾರ ಹಾಕ್ತಾರೆ ಗೊತ್ತಾ ನಿಮಗೆ?
30 ನಂಬರಿಗೆ ಅರಿಶಿನ, ಅರಿಶಿನ.
ಅರಿಶಿನ. ಹಾಂ
ಮತ್ತು ಗಣೇಶಕ್ಕೆ ಕೆಂಪು, 1 ನಂಬರ್ ಕೆಂಪು ಇದೆ, ನಾವು ತೋರಿಸಿದ್ನಲ್ಲ ಅದೇ.
ಹಾಂ ಹಾಂ
ಮತ್ತು ಲಕ್ಷ್ಮಿಗೆ ಕೆಂಪು.
ಹಾಂ
ಮತ್ತು ಇದು ನಮ್ಮ ರಾಜಸ್ಥಾನ ಬೀಡಿ ಬರ್ತದೆ, ಹಸಿರು, ಈ ಬಾಟ್ಲಿ ಕಲರ್ ರಾಜಸ್ಥಾನ.
ಹಾಂ ಹಾಂ. ಆಮೇಲೆ ಬಿಳಿ ಕಲರ್ ದಾರ ಯಾವ್ದಕ್ಕೆ ಹಾಕೋದು?
ಹಾಂ, ಬಿಳಿಗಾರ ಇನ್ನೊಂದು ಶೆಟ್ಟಿ ಬೀಡಿ ಇದೆ, ಇನ್ನೊಂದು ಶೆಟ್ಟಿ ಬೀಡಿ, ಶೆಟ್ಟಿ ಬೀಡಿ 2 ಐಟಮ್ ಇದೆ, ಅದರಲ್ಲಿ ಬರ್ತದೆ.
ಹಾಂ ಹಾಂ ಹಾಂ. ಆದರೆ ಎಲ್ಲ ಬಿಡಿಲೂ ಅದೇ ತಂಬಾಕಿರೋದು, ಏನು ಡಿಫ್ರೆನ್ಸ್ ಇಲ್ಲ.
ಏನು ಡಿಫರೆನ್ಸ್ ಇಲ್ಲ, ಏನು ಹೆಲ್ತಿಗೇನು ತೊಂದರೆ ಇಲ್ಲ. ನಾವು ಸಿಗರೇಟ್ ಸೇದಾಗ ಸಿಗರೇಟ್ ಪೇಪರ್ ಅಲ್ವಾ, ಪೇಪರ್ ಆದರೆ ಎಫೆಕ್ಟ್ ಇದೆ ಅದಕ್ಕೆ.
ಹಾಂ ಹಾಂ.
ಇದೇನು ಅದಕ್ಕೆ ಹೊಡೆಯೋದಿಲ್ಲ ಏನಿಲ್ಲ.
ಸಿಗರೇಟ್ ಕಂಪೇರ್ ಮಾಡಿದ್ರೆ ಬೀಡಿ ಒಳ್ಳೇದು ಅಂತೀರಾ?
ಹಾಂ, ಎಲೆ ಅಲ್ವಾ,
ಹೌದು. ಹಾಂ,
ಇದು beedi ಎಲೆಯಿಂದ ಮಾಡೋದು, ತಂಬಾಕು ಹಾಕೋದು ಎಲೆನೇ.
ಹಾಂ, ಎಲ್ಲ.
ಅದೇ ಅದು ಸಿಗರೇಟ್ ಒಳಗಿರೋದು ಹೊಗೆ ಸೊಪ್ಪಿನ ತಂಬಾಕು.
ಹಾಂ
ಪೇಪರ್ ಪೇಪರ್ ಡೇಂಜರ್ ಅಲ್ವಾ?
ಹಾಂ ಹಾಂ ಹಾಂ. ಯಾಕೆ ನೀವು ಬೀಡಿನೇ ಸೇರ್ತೀರಾ, ಸಿಗರೇಟ್ ಯಾಕೆ ಸೇದಿಲ್ಲ?
ನಾ ಮೊದಲು ಸೇರ್ತಿದ್ದೆ, ವಿಲ್ಸ್ ಬಿಟ್ಟರೆ ಮತ್ತೆ ಯಾವ ಸಿಗರೇಟ್ ಸಿಗೋದಿಲ್ಲ.
ಸೇರ್ತಾ ಯಾವ್ದು ಸೇರ್ತೀರ?
ನೇವಿಘಾಟ್ ಸಿಗರೇಟ್ ಸೇರ್ತಿದ್ದೆ.
ಹಾಂ
ಅದ ನಂತರ ಇಲ್ಲೆಲ್ಲ ಸಿಕ್ಕುವುದಿಲ್ಲಲ್ಲ ಈಗ.
ಹಾಂ, beedi ದಿನಕ್ಕೆ ಎಷ್ಟು ಸೇರ್ತೀರಾ beedi?
ಅದು beedi, ಕಂಟಿನ್ಯೂ beedi.
ಹಾಂ,
ದಿನಕ್ಕೆ ನಾವು ಸಮುದ್ರಕ್ಕೆ ಹೋದರೆ ಒಂದು 375 beedi ಬೇಕು ನನಗೆ.
75 beedi.
ಇವರು ಐಸ್ ಕ್ರೀಮ್ನವರು
ಹಾಂ ಹಾಂ, 75 ಅಂದರೆ 3 ಪ್ಯಾಕೆಟ್ ಟೋಟಲ್.
3 ಪ್ಯಾಕೆಟ್.
ದಿನಕ್ಕೆ 3 ಪ್ಯಾಕೆಟ್ ಬೇಕು.
ಇವತ್ತಿಗೂ beedi ಸೇದೋರು ಇದ್ದಾರೆ ಸ್ವಾಮಿ, ಬೀಡಿಗಳೇ ಸೇದೋರು ಕೂಡ ಇದ್ದಾರೆ ಸ್ವಾಮಿ, ಬೀಡಿಗಳೂ ಇದ್ದಾವೆ ಸ್ವಾಮಿ, beedi ಕಟ್ಟೋರು ಸಹ ಇದ್ದಾರೆ ಸ್ವಾಮಿ. ಒಂದು ಕಾಲದಲ್ಲಿ ನನ್ನ ಬಾಲ್ಯದ ಸಮಯದಲ್ಲಿ ಉಡುಪಿ, ಕುಂದಾಪುರ ಈ ಕಡೆ ಎಲ್ಲ ಹಳ್ಳಿಗಳ ಕಡೆ ಬಂದಾಗ ಬಹುತೇಕ ಮನೆ ಮನೆಗಳಲ್ಲಿ beedi ಕಟ್ಟೋ ಒಬ್ಬರಾದರೂ ಹೆಂಗಸರು ಕಾಣಿಸ್ತಿದ್ರು. ಅಷ್ಟರ ಮಟ್ಟಿಗೆ ಬೇಡಿಕೆ ಇತ್ತು ಮತ್ತು ಮಾರುಕಟ್ಟೆ ಕೂಡ ಒಳ್ಳೆ ಚಲಾವಣೆಯಲ್ಲಿತ್ತು. ಈ ರಾಜಣ್ಣನ ಜೊತೆ ಮಾತನಾಡ್ತಾ beedi ಕಟ್ಟೋರ್ ಕತೆ ಕೇಳಬೇಕಲ್ಲ ಅಂತ ಹುಡ್ಕೊಂಡು ಹೊರಟಾಗಲೇ ಗೊತ್ತಾಗಿದ್ದು, ಸುತ್ತಮುತ್ತ ಊರಲ್ಲಿ ಎರಡೋ ಮೂರೋ ಕಡೆ beedi ಕಟ್ಟೋರು ಉಳಿದಿರೋದು, ಮಿಕ್ಕವರೆಲ್ಲ ಬಿಟ್ಟು ಬಹಳ ವರ್ಷಗಳೇ ಆಗೋಯ್ತು ಅಂತ. ಅಂತೂ ಹುಡುಕಿ ಒಂದು 30ರಿಂದ 40 ವರ್ಷಗಳು beedi ಕಟ್ಟೋದನ್ನೇ ತಮ್ಮ ಜೀವನಾಧಾರ ಮಾಡಿಕೊಂಡಿರೋ ಒಂದು ಮಹಿಳೆಯರ ಗುಂಪು ಹುಡುಕಿದ್ವಿ. ಬನ್ನಿ ಅವ್ರ ಕಥೆ ಅನುಭವ ಹಂಚ್ಕೊಳ್ಳೋಣ. ಇಂಥ ಅಪರೂಪದ ಕಥೆಗಳು ನಿಮಗೆ ಇಷ್ಟವಾಗೋದಾದರೆ ದಯವಿಟ್ಟು antha ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಮತ್ತು ವಿಡಿಯೋ ಹಿಂದಿನ ಶ್ರಮ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ತಮ್ಮ ಬಳಗದಲ್ಲಿ ಹಂಚ್ಕೊಳ್ಳಿ. ಇದು antha channel, ಇದು ಸಾಮಾನ್ಯರ ಅಸಾಮಾನ್ಯ ಕಥೆಗಳು.
ಎಲ್ಲವ್ರ ಮನೆ?
ಎಲ್ಲಿ ಇನ್ನ ಮುಂದೆ ಹೋಗ್ಬೇಕಾ?
12 ಹೊಡಿ ಅಂತ ಗೊತ್ತಾಯ್ತು. ಸರಿ, ಅವ್ರು ಹೇಳಿ ಕರೆಕ್ಟ್.
ಇಲ್ಲ, ಅವ್ರು ಕೆಳಗಿದ್ದಾರೆ.
ಮತ್ತೆ ಒಟ್ಟು ಕೂತ್ಕೊಂಡ್ರೆ ಅವ್ರದ್ದು ನಾವು ಹಿಡಿದಾಗ ಬಂತ ಸೈಜ್ ಮಾಡು.
ಎಲ್ಲ ನಿಮ್ಮ ಹೆಸರುಗಳು ಹೇಳ್ಬಿಟ್ರೆ.
ಹಾಂ, ನನ್ನ ಹೆಸರು ಜಯ.
ಹಾಂ, ನಿಮ್ಮ ಹೆಸರು ಜಯನಾ?
ಹಾಂ,
ಹಾಂ,
ಇವಳ ಹೆಸರು ಜಯ.
ಅವ್ರ ಹೆಸರು ಜಯ, ಇವ್ರ ಹೆಸರು ಪ್ರೇಮ, ಅವ್ರ ಹೆಸರು ಜಲಜ, ಅವ್ರ ಹೆಸರು ಯಶೋಧ.
ಅವರು ಜಯ. ಹಾಂ ಹಾಂ ಹಾಂ, ಯಶೋಧ. ನೀವೆಲ್ಲ ಒಟ್ಟಿಗೆ ಇಲ್ಲೇ ಇರೋದು ಸುತ್ತಮುತ್ತ?
ಹಾಂ, ಎಲ್ಲ ಒಟ್ಟೆಯರು.
ಹಾಂ ಹಾಂ, ಅಕ್ಕಪಕ್ಕದ ಮನೆಯವರು
ಅಕ್ಕಪಕ್ಕದ ಮನೆ.
ಹಾಂ,
ಎಲ್ಲರೂ beedi ಕಟ್ತೀರಾ?
ಎಲ್ಲ beedi ಕಟ್ಟೋರು.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಲ್ಲ?
ಇವರೆಲ್ಲ 13 ವರ್ಷ ಆಯ್ತು.
13
ಹಾಂ,
ಹಾಂ
40 ವರ್ಷ ಆಯ್ತೇನ?
ಎಷ್ಟು 40?
30 ವರ್ಷ ಆಯ್ತು ಅಂದ್ ಇಟ್ಕೊಂಡು.
ಅಲ್ಲ,
30 ವರ್ಷ ಆಯ್ತು.
ನಮ್ದೆಲ್ಲ 30 ಐತೆ.
ಹಾಂ, ಎಲ್ಲರದ್ದು 35.
ಅಂದ್ರೆ ನಾವು ಮದುವೆ ಎಲ್ಲ ಆದ್ಮೇಲೆ ಇದು ಮಾಡಿ ಸ್ವಲ್ಪ ಬಿಟ್ಟು ಮತ್ತೆ ಕಟ್ಟೋದು.
13 ವರ್ಷ 14 ವರ್ಷ ಆಯ್ತು.
ಹಾಂ ಹಾಂ, ಓಕೆ ಓಕೆ.
ಹಾಂ
ಅವು ಮದುವೆಗೆ ಮುಂಚೆಯಿಂದನೇ ಕಟ್ತಾ ಇದ್ರಿ?
ಹಾಂ, ಚೆನ್ನಿಂದ
ಹಾ,
ಈಗ ಮದುವೆ ಆಗಿ 26 ವರ್ಷ
ಕಟ್ತಿತ್ತು. 12 ವರ್ಷದಿಂದ ಶುರು ಮಾಡಿತ್ತು.
beedi ಕೊಟ್ಟಿದ್ದು
ಹಾಂ,
ಅಂತ.
12 ವರ್ಷದಿಂದ.
12 ವರ್ಷದ ಅವರು ನೀವೆಲ್ಲ 12 ವರ್ಷದವ್ರು ಇದ್ದಾಗಿಂದ beedi ಕಟ್ತಿರೋದು.
ಹಾಂ, beedi ಕಟ್ಟು ಶುರು ಮಾಡಿತ್ತು.
beedi ಕೊಡ್ತಾ ಇದ್ರು ಹಂಗೆ ಹೇಳಿ ಬಾಯಿ ಬಿಟ್ಟು
ಹಾಂ, ಶಾಲೆಗೆ ಇದ್ದೇ ಹೆಚ್ಚು ಕಲಿಲ್ಲ.
ಶಾಲೆ ಕಲಿಲ್ಲ.
ಓಕೆ.
ವಿದ್ಯೆಗೆಲ್ಲ ಹೋಗ್ಲಿಲ್ಲ.
ಎಲ್ಲ ಎಷ್ಟೆಷ್ಟು ಓದಿರೋದು ನೀವೆಲ್ಲ?
ನಾವೊಂದು 8 ಕಲ್ತಿತ್ತು.
ಎರಡು. ಹಾಂ
ಸತ್ಯ ಹೇಳತ್ತಲ್ಲ,
ನಾವು ಓದ್ಲೇ
ಹಾಂ, ಎರಡು.
2 ಟೀಚರ್ ಹೊಡ ಕಣ್ಕ ಇದು ಮಾಡಿ beedi ಕಟ್ಟು ಶುರು ಮಾಡಿ ಅಷ್ಟೇ.
ಹಾಂ
ನಮ್ಗೆಲ್ಲ ಎಂತ ಮಾಡ್ರು ಗೊತ್ತಾ, ಇದೇ ಕೆಲಸ, ಗೊಬ್ಬರ ಹೊರಸು ಗದ್ದೆಗೆಲ್ಲ ಜಮೀನು ಕೆಲಸ ಇತ್ತಲ್ಲ,
ಹಾಂ, ಇವ್ರು ಗೆದ್ದೆ ಬೇಸಾಯ ಎಲ್ಲ ಇದು ಮಾಡ್ತಿದ್ದೀರ.
ಹಾಂ,
ಅದಕ್ಕೆಲ್ಲ ಕಳಿಸ್ತಾ ಇದ್ರು ನಮ್ಮನ್ನೆಲ್ಲ.
ಕಳಿಸ್ತಾ ಇದ್ರು, ಹಂಗಾಗಿ ಓದಿಲ್ಲ.
ಹಾ, ಓದಿಲ್ಲ
ಇಲ್ಲ ಇಲ್ಲ.
ಹ್ಞೂ.
ಮತ್ತೆ ಸುಳ್ಳು ಹೇಳುದು ಅದಕ್ಕೆ ನಾವು ಅವ್ರ ಹತ್ರ.
ಹಾಂ, ಸತ್ಯ ಹೇಳ್ಕ.
ಜಲ್ದಿ ಓದಿ ಅಲ್ಲ.
ಸುಳ್ಳು.
ಅವಳೊಂದು 5 ಕಲ್ತಿದ್ದಾಳ ಕಣ್,
ಯಾರು?
ಎಷ್ಟದ?
ಜಲ್ ಜಂಬಾಳ್.
ಐದು.
ಜಲ್ಜಾ ಅನ್ನೋರು ಒಂದು 5 ಓದಿದ್ದಾರೆ.
ಹ್ಞೂ,
ಇರೋರಲ್ಲಿ ನಿಮ್ಮ ಇದರಲ್ಲಿ 5 ಸ್ವಲ್ಪ ಜಾಸ್ತಿ ಓದಿರೋದು ಅವರೇ ಈಗ.
ಹಾಂ, ಜಾಸ್ತಿ ಅಂದ್ರೆ ಅವಳೆ ಸೈ. ಮತ್ತು ನಾವು 2, ಅವಳೇನು ಒಂದಕ್ಕೆ ಹೋಯ್ದಾಳೇನು
ಹಾಂ ಹಾಂ ಹಾಂ
ಲೀಡ್ರು
ಹೋಯ್ಲೆ, ಮತ್ತು ನಂಗೆ ಗೊತ್ತಿಲ್ಲ.
ಆಗಲಿಕ್ಕೆಲ್ಲ ಇದ್ರಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ,
ಅವ್ರೀಗ.
ಹಾಂ
ನಮ್ಮ ಹತ್ರ ಇದೇ ಕೆಲಸ ಎಲ್ಲ, beedi ಕೆಲಸದ್ದು ಮತ್ತೆ ಗೆದ್ದೆ ಜಮೀನೆಲ್ಲ ಇತ್ತಲ್ಲ, ಅದಕ್ಕೆಲ್ಲ ಗೊಬ್ಬರ ಹೊರದು ಅದಕ್ಕೆಲ್ಲ ಕಳ್ಸುದು ನಮ್ಮನೆ.
ಹಾಂ
ಗೂಗಲೆಲ್ಲ
ಹಾಂ ಹಾಂ,
ಈ ಥರ ಕೆಲಸ ಎಲ್ಲ ಶಾಲೆ ಸ್ಕೂಲಿಗೆಲ್ಲ ಕಳಿಸ್ಲಿಲ್ಲ.
ಹೌದೌದು. ಅಲ್ಲ, ಅವಾಗೆಲ್ಲ ಓದೋಗೋಸ್ಕರ ಅಷ್ಟೊಂದೆಲ್ಲ ಇಂಟ್ರೆಸ್ಟು ತೋರಿಸ್ತಿರ್ಲ ಯಾರು.
ಆಗಲಿ ಕಷ್ಟ ಅಲ್ದೆ,
ಎಲ್ಲ ಮಕ್ಳಿಗೆ
ನಮ್ಮ ಅಪ್ಪ ಅಮ್ಮ ಹಾಕಂದ್ರಲ್ಲ ನಾವು ಹೋಗುದು.
ಕಷ್ಟ ಕಷ್ಟ, ತುಂಬ ಕಷ್ಟ ಇದ್ದಿತ್ತಾ.
ತುಂಬ ಮಕ್ಳು ಮನೇಲೂ ತುಂಬ ಮಕ್ಳು ಬೇರೆ ಇರ್ತಿದ್ರಲ್ಲ, ಎಲ್ರೂ ಓದ್ಸೋದು ಕಷ್ಟ ಅವಾಗ.
ಹಾಂ, ಇಲ್ಲ ಇಲ್ಲ, ತುಂಬಿದ ಮನೆಗೆ ಪೂರ ಜನ ಕಲ್ಸೋಕೆ ಆಯ್ಲಿಲ್ಲ.
ಹಾಂ, ಹೌದೌದು.
ನಾವೆಲ್ಲ ಮಕ್ಕಳನ್ನ ಹಾಕಂತ ದೊಡ್ಡವ್ರು ನಾವಾದ್ರೆ ನಾವು ಮಕ್ಕಳನ್ನ ಹಾಡ್ತಂದ್ರೆ ಮನೆ ಹೋಗ್ತೀವಿ.
ಹಾ, ಚಿಕ್ಕ ಮಕ್ಕಳೆಲ್ಲ ಹಾಕಣಕಲ್ಲ.
ಹ್ಞೂ,
ಹಂಗೆ ಅರ್ಧಿಗಾಯ್ತು.
ಹಾ
ಈಗ ನೋಡ್ರು ಕಲಿಕಿದ್ದಿತ್ತ ಮುಗೀತು.
ಇಲ್ದೆ ಈಗ ಗಂಟ ಕಲ್ತ್ರೆ ಅಡ್ಡಿಲ್ಲ, ಈ beedi ಬೇಡ ಬಗಿತ್ತು.
ಹಾಂ, ಈಗ
ಹಾಂ, ಈಗ ಕಂಡ್ರಿಲ್ಲ ಅಂಗಡಿ ಬಾಗ್ಲಿ ಅಂತ ಕೆಲ್ಸಕ್ಕೆ ಒಪ್ಪತ್ತೈತ, ಈ ಕೆಲಸ
ಹಾಂ
ಹಾ, ಈ ಥರ ಬ್ಯಾಡಿ
ದೇವ್ರಣೆ ಬೇಡ ಬಗಿತ್ತು. ಈಗ ಸಿಕ್ಕಿ ಬಿದ್ದದ್ದು ಇದೆ ಈಗ.
ಹಾಂ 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 ಹಾಂ, ಆಯ್ತು. ಆದ್ರೂ 40 ವರ್ಷದಿಂದ ಇದರಲ್ಲೇ ಇದ್ದೀರಾ ಈಗ. ನೀವು ಬಿಡ್ತೀನಿ ಅಂದ್ರೆ ಅದು ನಿಮ್ಮನ್ನು ಬಿಡಲ್ಲ ಈಗ.
ಹೌದಪ್ಪ. ಇಲ್ಲ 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 ಇಲ್ಲ, ಅದು ಮಾಡಿ ಮಾಡ ಅಂದತ್ತು.
ಇನ್ನೆಂತ ಬಿಡುದು, ಇನ್ನೆಂತ ಕೆಲ್ಸಕ್ಕೆ ಹೋಗುದು.
ಹೌದೌದು, ಅದೇ ಅದೇ.
ಹಾಂ
ಆಮೇಲೆ ನಿಮ್ಗೆ ಈಗ ಹೊಸದು ಯಾವುದೋ ಒಂದು ಟ್ರೈ ಮಾಡೋದಕ್ಕೂ ಕಷ್ಟ, ಯಾಕಂದರೆ ಇದು ನಿಮ್ಗೆ ಅಡ್ಜಸ್ಟ್ ಆಗೋಗಿರುತ್ತೆ ಈಗ.
ಹಾ ಹಾ ಹಾ, ಹೌದೌದು, ಇದೇ
ಅದ್ರ ಕಷ್ಟನೋ ಸುಖನೋ ನಿಮಗೆ ಬೆಳಗ್ಗೆ ಎದ್ದು ನಿಮಗೆ ಏನು ಗೊತ್ತಾಗಿಲ್ಲ ಅಂದ್ರೆ ಇದು ಮಾಡಬೇಕಾಗತ್ತೆ ಅಲ್ಲ.
ಇದು ಹೌದೌದು.
ಒಂದಿನ ಯಾವತ್ತೋ beedi ಕಟ್ಟಲಿಲ್ಲ ಅಂದರೆ ನಿಮ್ಗೇನೋ
ಹಾಂ, ಇಲ್ಲ ಇಲ್ಲ ಇಲ್ಲ.
ಅದೇ
ಇವತ್ತೇನೋ ಮಿಸ್ ಮಾಡ್ತಾ ಇದ್ದೀನಿ ಅಂತ ಅನ್ನೋಂಗೆ ಆಗುತ್ತಲ್ಲ ನಿಮಗೆ.
ಹಾಂ, ಎಂಥದಕ್ಕಾರು ಆತ್ತಲ್ಲ, ಒಂದು ಖರ್ಚಿಗೆ ಎಂತಕ್ಕಾರು ಆತ್ತಲ್ಲ,
ಕೊರೋನಾ ಇದ್ರೆಲ್ಲ ತುಂಬಾ ಕಷ್ಟ ಐತ್ ನಮ್ಗೆ.
ಕಷ್ಟ ಐತ ಇದೆಲ್ಲ ಇಲ್ಲಲ್ಲ
ಅದಕ್ಕೋಸ್ಕರ ಆತ್ತಲ್ಲ.
ಕೊರೋನಾ ಬಂದಾಗ
ಕೊರೋನಾದೆಲ್ಲ
ಹಾಂ,
3 ರೂಪಾಯಿ 20ಗೆ, 3 ರೂಪಾಯಿ 20ಗೆ beedi ಕಟ್ಟು ಶುರು ಮಾಡ್ಯಾರ.
ಕಷ್ಟ ಐತೆ ಜೀವನ. ಚಂದಕ ಬಾ, ಅಂಗಿ ಅಂಗಿ ತಕೊಂಡ
3 ರೂಪಾಯಿ.
3 ರೂಪಾಯಿ 20ಗೆ.
ಹಾಂ, ಅಂದರೆ 3 ರೂಪಾಯಿ ಎಷ್ಟು beedi
ಹಾಂ,
ಸಾವಿರಿಗೆ
ಕಟ್ಟರೆ ಕೊಡೋರು?
ಸಾವಿರಿಗೆ
5 ರೂಪಾಯಿ,
ಸಾವಿರಿಗೆ
3 ರೂಪಾಯಿ. ನಮ್ಮ ಅಕ್ಕ ಎಲ್ಲ ಕೊಟ್ಟತಿ 3 ರೂಪಾಯಿ ಇದ್ದಿತ್ತು. ನಿಮ್ದು 5, ನಮ್ಮ ಅಕ್ಕ ಕೊಟ್ಟತಿ 3
ನಾವು ಕೊಟ್ಟುತ್ತೆ 5 ರೂಪಾಯಿ,
ಹಾಂ, ಹೌದಾ?
ರೂಪಾಯಿ ಇದ್ದಿತ್ತು ಕುಂದಾಪುರಲ್ಲ.
ಹಾಂ ಹಾಂ,
ನಾವು ಕುಂದಾಪುರಲ್ಲೇ ನಮ್ಮ ಅಕ್ಕ beedi ಕೊಟ್ಟು ನಾವು ಕೊಟ್ಟೋದಿಲ್ಲ, ಅದ್ರ ನಂತರ ನಾವು ಕೊಟ್ಟು ಶುರು ಮಾಡಿ ನಾವು ಕೊಟ್ಟತಿ 40 ರೂಪಾಯಿ ಆಯ್ತು ಈಗ.
ಹೌದಾ? ಹಾಂ, ಸಾವಿರಕ್ಕೆ.
ಹಾಂ, ಸಾವಿರ.
ಹ್ಞೂ, ಯಾವಾಗ ಅದು 40 ರೂಪಾಯಿ?
ನಾವು ಕೊಟ್ಟುತ್ತೆ 5 ರೂಪಾಯಿ. ಯಾರಿಗೂ ಕಡಿಕತ್ತ
ಹಾಂ, 40 ರೂಪಾಯಿ ಅಂದ್ರೆ ಅದು ನಾವು ಒಂದು 12 ವರ್ಷ 20ಗೆ.
40 ರೂಪಾಯಿ ಕೊಡ್ತಾ ಇದ್ದೇವ? 15.
ಹಾಂ ಹಾಂ, ನಮ್ಗೀಗ ಈಗ ಹೇಳೋಕ್ಕಾತಿಲ್ಲ, ನಾವು ಒಂದು ವರ್ಷ ಏರ್ಸಿ ಬಿಟ್ಟಿತ್ತ, 50 52 ವರ್ಷ ಕೊಡತ್ತೀಗ.
ನೀವು 12 ವರ್ಷ ಇರೋದು. ಇವಾಗ ಎಷ್ಟು ನಿಮ್ಗೆ ಏಜು? ಓ, ಅಂದರೆ ಆಯ್ತಲ್ಲ ನಿಮ್ಗೆ 40 ವರ್ಷ beedi ಕಟ್ಟಿನೇ
ಹಾಂ ಹಾಂ, ಅದೇ
ಕೊಡು ಕೆಲ್ಸ ಇತ್ತು.
ಆಯಿತು. ಹಾಂ
ಅಷ್ಟು ವರ್ಷ ಕೊಡ್ತಾ ಇತ್ತೀಗ.
12 ವರ್ಷ ಅಂದ್ರೆ ಅಲ್ಲಿಗೆ ಬತ್ತ
ಹಾಂ,
ಹಾಂ
ಇರತ್ತೆ.
ಸುಮ್ಮನೆ
ನಾವು ಆವತ್ತು ಸಣ್ಣಕ್ಕೆ ಬಂದು ನಮ್ಮ ಮೈನ ದಡಲ ಹಾಕ್ಯಾರ ಮುಂಚೆ ಶುರು ಮಾಡಿತ್ತು.
ಹಾಂ, ಹಾಂ, ಓಕೆ,
ಹ್ಞೂ, ಅದೆಂಥದ್ದು ಮುಚ್ಚು ಮರಿ ಅಂತಕ್ಕೆ ನಾವು ಅಲ್ದ ಇದ್ದದ್ದು ಹೇಳಕ್ಕಲ್ದ.
ಅಷ್ಟೇ ಅಷ್ಟೇ.
ಹಾಂ, ನಮ್ಮ ಅಮ್ಮನಿಗೆ 4 ಹೆಣ್ಣೆ, ನಮ್ಮ 4 ಜನ ನಾವು ಇಬ್ಬರು
ಹಾಂ
ಕ್ವಶನ್ ಕ್ವಶನ್
ಬೀಡಿ ಕಟ್ತಾ ಇತ್ತು, ಮತ್ತು ಇದರ ಮನೆ ಕೆಲಸ ಮಾಡ್ಕೊಂತಿದ್ದೀರಿ.
ಹಾಂ ಹಾಂ
ಅದರಿಂದ ಈಗ ಇದೆ ಬೀಡಿ.
ಹಾಂ ಹಾಂ.
ಸರಿ ಕುತ್ಕೋ ಬಾಬಾ.
ನಾವು ಮದುವೆ ಇಲ್ಲಿ ಬಂದರು ಬೀಡಿಯೇ ಕಟ್ತಾ ಇತ್ತು.
ನಿಮ್ಮ ಮನೆಯಲ್ಲಿ ಅಮ್ಮ ಅಪ್ಪ ಅಮ್ಮಂದ್ರೂ ಬೀಡಿ ಕಟ್ಟೋರಿದ್ರ?
ಇಲ್ಲ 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 ಇಲ್ಲ, ನಾನು ನನ್ನ ಅಕ್ಕ ಇಬ್ಬರೇ.
ಇಲ್ಲ, ಇಬ್ರೆ.
ಹಾಂ,
ನಿಮಗೆ ಹೆಂಗೆ ಬೀಡಿ ಕಟ್ಟೋದು ಶುರುವಾಗಿದ್ದು?
ನಾವು ಅಕ್ಕನಟ್ಟಿ ಕಲ್ತು, ಅಕ್ಕ
ಹಾಂ, ಅಕ್ಕ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗ.
ಅಕ್ಕ ಕಟ್ತಿದ್ರಾ, ಆಮೇಲೆ ನೋಡಿ ಇವರು ಕಲ್ತ್ಕೊಂಡ್ರು.
ಅಕ್ಕನಟ್ಟಿಗೆ ನಾವು ಶಾಲೆ ಇದು ಮಾಡ್ತಾ ಆಟ ಆಗ್ತಾ ಇದು ಟೀಚರ್ ಹೊಡಿತಾರಂತ ಇದೇ
ಹಾಂ ಹಾಂ,
ಹಾ,
ಮಾಡ್ತೀವಿ.
ಇದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ.
ಅವ್ರ ಹತ್ರ ಇತ್ತು ಕಣಿ.
ಆಮೇಲೆ ಚಿಕ್ಕ ವಯಸ್ಸಿಂದಾನೇ ಅವರು ಅಂದ್ರೆ ಮನೇಲಿ ಕಷ್ಟ ಇತ್ತು ಅಂತ ನಿಮ್ಮ ಅಕ್ಕ ಸ್ಟಾರ್ಟ್ ಮಾಡ್ಕೊಂಡಿದ್ರ ಬೀಡಿ ಕಟ್ಟೋದಕ್ಕೆ?
ಇಲ್ಲ ಬೇಜಾರತ್ತಂದೇಳಿ ಆಗಲೇ ಅಂದ್ರೆ
ಅದೇ ಅದೇ ಆಗಲಿನ ಕಾಲ ಅದೇ ಅಲ್ಲ,
ಅವಾಗೆಲ್ಲ ಟೈಮ್ ಕಳೆಯೋದಕ್ಕೋಸ್ಕರ, ಸಮಯ ಕಳೆಯೋಕ್ಕೆ ಅಂತ ಶುರು.
ಕಷ್ಟದಾಗ. ಹಾಂ ಹಾಂ, ಬೇರೆಯವ್ರ ಹತ್ರ ಅವ್ರು ಕಲ್ತ್ಕೊ ಬಂದ್ರ ಅವ್ರೊಟ್ಟಿಗೆ ನಾವು ಕಲ್ತ ಎಂತಕ್ಕರು ಆಗ್ತಲ್ಲ
ಹೊಟ್ಟಿ ಪಾಡಿ ಒಯ್ಕಲ್ಲ ಸಮಯ ಕಳಿ
ಹೌದು, ಒಂದಷ್ಟು ದುಡ್ಡು ಸಿಗುತ್ತೆ, ಇನ್ನೇನು ಕಾಲ ಕಳೆಯೋ ಬದಲು ಇದನ್ನ
ಅಂದೇಳಿ ಕೆಲಸ ಮಾಡಿ ಶುರು ಮಾಡಿ.
ಟೈಮ್ ಪಾಸ್
ಮಾಡೋಣ ಅಂತ.
ಒಂದು ಸಕ್ಕರೆ ಚಾವಡಿ ಉಪ್ಪು ಮೆಣಸೆಲ್ಲ
ಹೊಟ್ಟಿ ಒಯ್ಕ್ ಬರೋದಂದ್ರೆ.
ಹೌದೌದು.
ಬೇಕಲ್ಲ, ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಸಿಕ್ಕತ್ತಲ್ಲ, ಅದಕ್ಕೋಸ್ಕರ ಹೊತ್ಕೊಂಡು.
ಹಾ.